ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. ಇವತ್ತಿನ ವ್ಲಾಗ್ ಬಂದು ಆ Engagement vlog ಆಗಿರುತ್ತೆ. ಸೊ ನನ್ನ ಸಿಸ್ಟರ್ Engagement vlog, ನನ್ನ ಕಸಿನ್ ಸಿಸ್ಟರ್ದು. ಯಾರನ್ನು ಸಬ್ಸ್ಕ್ರೈಬ್ ಆಗದೆ ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡಿದ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ದೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಟೈಮ್ ಬಂದು 6:15 ಆಗಿದೆ. ಸೊ ಅಮ್ಮ ಬೆಳಗ್ಗೆ ಎದ್ದ ತಕ್ಷಣ ನಮ್ಮಮ್ಮ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಮಾಡ್ತಾಯಿದ್ರು. ಕಳಶನ ರೆಡಿ ಮಾಡಬೇಕಿತ್ತು, ಅದಕ್ಕೋಸ್ಕರ. ಅದಾದಮೇಲೆ ನಾನು, ನನ್ನ ಸಿಸ್ಟರ್ ಎಲ್ಲರೂ ಸ್ನಾನ ಮಾಡ್ಕೊಂಡು ಬಂದು ನನ್ನ ಸಿಸ್ಟರ್ಗೆ ಮೇಕಪ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಮೇಕಪ್ ನಾನೇ ಮಾಡ್ತಾಯಿದ್ದೀನಿ. ಅವಳಿಗೆ ತುಂಬ ಸೆಟಲ್ಡಾಗಿ ಬೇಕಂತೆ, ತುಂಬ ಜಾಸ್ತಿ ಬ್ರೈಡ್ ಥರ ಏನು ಜಾಸ್ತಿ ಬೇಕಾಗಿರಲಿಲ್ಲ ಅಂತೆ. ಸಿಂಪಲಾಗಿ, ತುಂಬ ಅಂದರೆ ತುಂಬ ಸಿಂಪಲಾಗಿ ಮಾಡು ಅಂತ ಹೇಳಿದ್ಲು. ಸೊ ನಾನು ಅಷ್ಟೇ ಮಿನಿಮಲಾಗಿ ಮೇಕಪ್ನ ಮಾಡ್ತಾಯಿದ್ದೀನಿ ಅವಳಿಗೆ. ಅವಳು ಹೆಂಗೆ ಕೇಳಿದಾಳೋ ಹಾಗೆ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ತುಂಬ ಸಿಂಪಲಾಗಿ ಮಿನಿಮಲಾಗಿ ಅಂದರೆ ಮಿನಿಮಲಾಗಿ ಮಾಡ್ತಾಯಿದ್ದೀನಿ. ಸೊ ಟೈಮ್ ಬಂದು 7:30, 7:45 ಆಗಿದೆ. ಇವಾಗ ಮೇಕಪ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ನೂ ನಾನು ರೆಡಿ ಆಗೋದಿದೆ, ಅವಳಿಗಿನ್ನೂ ರೆಡಿ ಮಾಡೋದಿದೆ. ಅದಾದಮೇಲೆ ನಮ್ಮ ಮಾಮನ ಮಗಳು ಒಬ್ಳಿದ್ದಾಳೆ, ಅವಳನ್ನೊಂಚೂರು ಹಂಗೆ ನೋಡಬೇಕು. ಸ್ಯಾರಿ ಬಂದು ಇವಳು ರೆಡ್ ಆ್ಯಂಡ್ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಕ್ರೇಪ್ ಸಿಲ್ಕ್ನ ಹಾಕ್ಕೊತಾ ಇದ್ದಾಳೆ. ಫಸ್ಟು ಅಪ್ಪನ ಮನೆ ಕಡೆ ಸೀರೆ ಹಾಕ್ಕೋಬೇಕಂದ್ರೆ ನಾವು ಕೊಡ್ಸಿದ ಸೀರೆ ಹಾಕ್ಕೊಬೇಕು. ಅದಾದಮೇಲೆ ಸೀರೆ ನೆಕ್ಸ್ಟ್ ಸ್ಯಾರಿ ಬಂದು ಹುಡುಗ ಮನೆ ಕಡೆಯವರು ಕೊಡ್ತಾರೆ, ಅದನ್ನು ಹಾಕ್ಕೋಬೇಕು. ಸೊ ಆ ಸೀರೆಗೆ ಮ್ಯಾಚ್ ಆಗೋ ಥರ, ಅಂದರೆ ಸೆಕೆಂಡ್ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಮೇಕಪ್ ಮಾಡ್ತಾಯಿದ್ದೀನಿ ನಾನು. Because ಈ ಸ್ಯಾರಿಲಿ ಏನು ಅಷ್ಟೊಂದು ಇರಲ್ಲ, ಜಸ್ಟು ಹಸೆ ಮಣೆ ಮೇಲೆ ಕೂರಿಸ್ಬಿಟ್ಟು ತಟ್ಟೆ ಏನೋ ಕೊಟ್ಟು ಶಾಸ್ತ್ರ ಮಾಡ್ತಾರಷ್ಟೇ. ಅದಾದಮೇಲೆ ಇನ್ನೇನು ಮಾಡಲ್ಲ ಈ ಸ್ಯಾರಿಲಿ. ಒಂದಷ್ಟು ಫೋಟೋಸ್ ಬರ್ಬೋದು, ಬಟ್ ಆ ಸ್ಯಾರಿಯಲ್ಲಿ ಜಾಸ್ತಿ ಫೋಟೋಸ್ ಬರುತ್ತೆ. ಆ್ಯಂಡ್ ಹುಡುಗ ಹುಡುಗಿ ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದೇ ಆ ಸ್ಯಾರಿಯಲ್ಲಿ. ಅದಕ್ಕೋಸ್ಕರ ಆ ಸ್ಯಾರಿಗೆ ಮ್ಯಾಚ್ ಆಗೋ ಥರ ನಾನು ಐ ಮೇಕಪ್ನ ಮಾಡ್ಕೊತೀನಿ. ತುಂಬ ನ್ಯೂಡಾಗಿ ಮಾಡ್ತಾಯಿದ್ದೀನಿ ಅವಳಿಗೆ. ಲೈಕ್ ಅವಳು ಯಾವಾಗಲೂ ನನ್ನ ಥರ ಮೇಕಪ್ನ ಮಾಡಿಸ್ಕೊಂಡಿಲ್ಲ ನೀಟಾಗಿ, I mean ಪರ್ಫೆಕ್ಟಾಗಿ ಮೇಕಪ್ ಮಾಡಿಸ್ಕೊಂಡಿಲ್ಲ. ನಾನು ಮಾಡ್ಕೊಂಡಿಲ್ಲ, ಅವಳು ಮಾಡ್ಕೊಂಡಿಲ್ಲ. ಸೊ ನೇಲ್ ನೋಡಿ ಅವಳಿಗೆ ಈ ಥರ ಮಾಡಿದ್ದೀನಿ. ಅದಕ್ಕೋಸ್ಕರ ಆ ಸ್ಯಾರಿಗೆ ಮ್ಯಾಚ್ ಆಗೋ ಥರ I makeup ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೈಟಾಗಿ ಪಿಂಕ್ ಮತ್ತು ಪರ್ಪಲ್ ಇಷ್ಟ ಮಿಕ್ಸ್ ಮಾಡಿ ಮಾಡಿದ್ದೀನಿ. ಸೊ ಔಟ್ಲುಕ್ ಬಂದು ಈ ಥರ ಇದೆ. ಎಕ್ಸಾಕ್ಟ್ ಸ್ಕಿನ್ ಶೇಡ್ನ ತೊಗೊಂಡಿದ್ದೀನಿ, ನೋ ಮೋರ್ ಜಾಸ್ತಿ ಏನೂ ತೊಗೊಂಡಿಲ್ಲ ನಾನು. ಸ್ಕಿನ್ ಶೇಡ್ನ ಸ್ಕಿನ್ ಟೋನ್ನ ಮ್ಯಾಚ್ ಆಗೋ ಥರ ಫೌಂಡೇಶನ್ನ ಬ್ಲೆಂಡ್ ಮಾಡಿ ಹಾಕಿಟ್ಟಿದ್ದೀನಿ. ಅದಾದಮೇಲೆ ಮೇಕಪ್ ನಡೀತಾ ಇತ್ತು. ಜೊತೆ ಜೊತೆಗೆ ಇಲ್ಲಿ ಫ್ಲವರ್ ಡೆಕೋರೇಷನ್ ಕೂಡ ನಡೀತಾ ಇತ್ತು. ಫ್ಲವರ್ ಡೆಕೋರೇಷನು ಅಷ್ಟೇ, ನೆಕ್ಸ್ಟ್ ನಾನು ತೋರಿಸ್ತೀನಿ ಹೇಗೆ ಬಂದಿದೆ ಔಟ್ಪುಟ್ಟು ಅಂತ ಹೇಳ್ಬಿಟ್ಟು. ಸೊ ಹುಡುಗಿ ಅಂತೂ ಕಂಪ್ಲೀಟಾಗಿ ರೆಡಿ ಆಗೇ ಇತ್ತು. ಅವಳು ಬಂದು ಮೆಸ್ಸಿ ಹೇರ್ ಮಾಡಿದ್ದೆ, ಹೇರ್ ಸ್ಟೈಲು. ಇವಾಗೆಲ್ಲ Engagement ಅಂತಂದರೆ ಸಿಂಪಲ್ ಇವೆಂಟ್ಗೆಲ್ಲ ಮೆಸ್ಸಿ ಹೇರ್ ಸ್ಟೈಲೇ ಸೂಟ್ ಆಗೋದು, ಅದಕ್ಕೋಸ್ಕರ. ಸೊ ಟೋಟಲ್ ಔಟ್ಲುಕ್ ನೋಡಬೇಕು ಅಂತ ಏನಾದರೂ ಇದ್ದರೆ ನಿಮಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಚೆಕ್ಔಟ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಹೆಂಗೆ ರೆಡಿ ಮಾಡಿದ್ದೆ ನನ್ನ ಕಸಿನ್ನ ಅಂತ ಹೇಳ್ಬಿಟ್ಟು. ಸೊ ಇವಾಗ ಗೋಲ್ಡ್ ವೇರ್ ಮಾಡ್ತಾ ಇದ್ದಾಳೆ, ಜಸ್ಟ್ ಜುಮ್ಕಾ ಮತ್ತು ಒಂದು ಲಾಂಗ್ ಚೈನ್, ಅದಾದಮೇಲೆ ಒಂದು ನೆಕ್ ಪೀಸ್ನ ಹಾಕ್ಕೊತಾ ಇದ್ದಾಳೆ ಅಷ್ಟೇ, ಬ್ಯಾಂಗಲ್ಸು.
ಗೋಲ್ಡ್ ಬ್ಯಾಂಗಲ್ಸ್ ಮಿಕ್ಸ್ ಮಾಡ್ಕೊತಾ ಇದ್ದಾಳೆ. ಸೊ ಇಲ್ಲಿ ನಾನು ನನ್ನ ಬಂಗಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಅಷ್ಟು ತುಂಬ ಸಿಂಪಲ್ಲಾಗಿ ರೆಡಿಯಾಗಿದೆ. ನೀವು ನಿನ್ನೆ ನೋಡಿದ್ದು ಸ್ಯಾರಿ ಇದ್ರ ಜೊತೆಗೆ ಸಿಂಪಲ್ಲಾಗಿ ಒಂದು ಆರ್ಟಿಫಿಷಿಯಲ್ ಬ್ಯಾಂಗಲ್ಸ್ ಜೊತೆಗೆ ಒಂದು ಸೆಟ್ ಗೋಲ್ಡ್ ಬ್ಯಾಂಗಲ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಒಂದು ನೆಕ್ ಪೀಸ್ ಜೊತೆಗೆ ಇಯರಿಂಗ್ಸ್, ಜುಮ್ಕ ಹಾಕ್ಕೊಂಡಿದ್ದೀನಿ, ಆ ಸರಕ್ಕೆ ಮ್ಯಾಚ್ ಆಗೋ ಥರ. ಸೊ ಫೋಟೋಶೂಟ್ ಸೆಷನ್ಸ್ ನಡೀತಾ ಇದೆ. ಸೊ ಹುಡುಗ ಹುಡುಗಿದಾದಮೇಲೆ ನಾನು, ನನ್ನ ಮತ್ತು ಅಭಿ, ಪಾಪು ಮೂರು ಜನ ತೆಗೆಸ್ಕೊತಾ ಇದ್ದೀವಿ. ಸೊ ಈ ಸ್ವಲ್ಪ ದೂರ ಹೋಗಿದ್ವಿ. ಬ್ಯಾಕ್ಗ್ರೌಂಡನ್ನ ಇಗ್ನೋರ್ ಮಾಡಿ, ಯಾಕಂದರೆ ಇಲ್ಲೆಲ್ಲೂ ಸ್ವಲ್ಪ ನೆರಳಾಗಿ ಗ್ರೀನರಿ ಆಗಿರೋ ಜಾಗ ಎಲ್ಲ. ಸೊ ಅದಕ್ಕೋಸ್ಕರ ಅವ್ರು ಬೇರೆ ತೋಟಕ್ಕೆ ಕರ್ಕೊಂಡು ಹೋಗಿದ್ರ. ಅವ್ರು ಹಿಂದೆಗಡೆ ಆ ಥರ ತಿಪ್ಪೆ ಇರೋದು ಕಡೆ ಕರ್ಕೊಂಡು ಹೋಗ್ಬಿಟ್ಟಿದ್ರು. ಎನಿವೇ, ಏನು ಮಾಡೋಕ್ಕಾಗಲ್ಲ. ಬಟ್ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ಅವ್ರ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಅಟ್ಯಾಚ್ ಮಾಡ್ತೀನಿ ನಿಮ್ಗೆ. ನೆಕ್ಸ್ಟ್ ನಾನು ಇದು ಮಾಡ್ತೀನಲ್ವ, ಫೋಟೋಶೂಟ್, ಸಾರಿ, ಆಲ್ಬಮ್ಸ್, ಫೋಟೋಸ್ ಆಲ್ಬಮ್ದು ವೀಡಿಯೋ ಮಾಡಿದಾಗ ನಾನು ಅವ್ರ ಲಿಂಕ್ ಕೂಡ ಅಟ್ಯಾಚ್ ಮಾಡಿರ್ತೀನಿ. ಹುಡುಗ ಹುಡುಗಿ ಜೊತೆಗೆ ನಾವು ಕೂಡ ಒಂದು ರೌಂಡ್ ಫೋಟೋಶೂಟ್ ಆಯಿತು. ಆಫ್ಟರ್ 5 ಟು 6 ಇಯರ್ಸ್ ಆದಮೇಲೆ ನಾವು ಫೋಟೋಶೂಟ್ ಮಾಡಿಸ್ಕೊತಾ ಇರೋದು. ಪೋಸ್ಟ್ ವೆಡ್ಡಿಂಗ್ ಶೂಟ್ಸ್ ಅಂತ ಮಾಡ್ಕೊಂಡಿದ್ವಿ ಅಷ್ಟೇ. ಅದಾದಮೇಲೆ ನಾನು ಅಭಿ ನಿಜವಾಗ್ಲೂ ಯಾವುದು ಫೋಟೋಶೂಟ್ ಅಂತ ಮಾಡಿಸ್ಕೊಂಡೇ ಇಲ್ಲ. ಎನಿವೆ, ಒಂದೋ ಎರಡೋ ಅಥವಾ ಮೂರೋ ನಾಲ್ಕೋ ಫೋಟೋಸ್ ಆಗಿರ್ಬೋದು, but it was a great moment. ನಿಜವಾಗ್ಲೂ ತುಂಬ ಖುಷಿ ಆಯಿತು ನಮಗಂತೂ. ಸೊ ಹುಡುಗ ಹುಡುಗಿದಾದಮೇಲೆ ನಾನು ಮತ್ತು ಅಭಿ, ಅಭಿದಾದಮೇಲೆ ನಾನು ಮತ್ತು ನನ್ನ ಸಿಸ್ಟರ್ ಇಬ್ಬರೂ ಒಂದೊಂದೇ ನಾಲ್ಕೈದು ಫೋಟೋಸ್ ತೆಗೆಸ್ಕೊಂಡ್ವಿ. ಸೊ ಮತ್ತೆ ಸ್ಟೇಜ್ ಮೇಲೆಲ್ಲ ಹೋದರೆ ಫೋಟೋಸ್ ಎಲ್ಲ ತೆಗ್ಸ್ಕೊಳಕ್ಕಾಗಲ್ಲ ಅಂತ ಅವಳೇ ಬಾರೆ ಬಾರೆ ಅಂತ ಹೇಳ್ಕೊಂಡು ತೆಗೆಸ್ಕೊಂಡ್ಲು ಪಾಪ. ಸೊ ಫೋಟೋಶೂಟ್ ನಾವು ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಎಲ್ಲರೂ ರೆಡಿಯಾಗಿದ್ರು. ನನ್ನ ಕಸಿನ್ ಬ್ರದರ್ ಹಾಯ್ ಮಾಡಿದ್ನಲ್ಲ ಅವನು, ನಮ್ಮ ಅಜ್ಜಿದಿರು, ಮಕ್ಕಳು ಎಲ್ಲ. ಸೊ ನನ್ನ ಮಗಳದ್ದು ಔಟ್ಫಿಟ್ ನೋಡು. ಆ್ಯಕ್ಚುಲಿ ಔಟ್ಫಿಟ್ ಬಂದು ನಾನು ಸರಿಯಾಗಿ ಕ್ಯಾಪ್ಚರೇ ಮಾಡೋಕ್ಕಾಗಿಲ್ಲ ಅವಳು ಹಾಕ್ಕೊಂಡ್ಮೇಲೆ. ಬಟ್ ಇವಾಗ ನೋಡಿ, ಸೊ ಎಲ್ಲರೂ ರೆಡಿಯಾಗಿದ್ದಾರೆ. ನಮ್ಮಮ್ಮ, ನಮ್ಮ ಚಿಕ್ಕಮ್ಮ ಎಲ್ಲರೂ ನೀಟಾಗಿ ರೆಡಿಯಾಗಿ ಅವರು ಅವರು ಫೋಟೋ ಸೆಷನ್ನ ಮಾಡ್ಕೊತಾಯಿದ್ರು.
ಫೋಟೋಗ್ರಾಫರ್ ಆಲ್ರೆಡಿ ಬಂದಿದ್ದರು, ಅಂದ್ರೂ ಇವರು ತಗೊತಾಯಿದ್ರು. ನಾವು ಸಹನಾ ಮತ್ತು ಹೇಮಂತ್ ಇಬ್ಬರು ಫೋಟೋ ಶೂಟ್ಕೊಂಡು ಹೋಗಿದ್ರಲ್ವ, ಇವ್ರ ಮನೇಲಿ ಫೋಟೋಶೂಟ್ ಮಾಡ್ಕೊಂಡು ಬಂದವ್ರಿಗೆಲ್ಲ ಜ್ಯೂಸ್ ಎಲ್ಲ ಕೊಟ್ಕೊಂಡು ಸಣ್ಣ ಪುಟ್ಟ ಫೋಟೋಸ್ನ ತಗೊತಾಯಿದ್ರು ಇವರು. ಸೊ ಅದಾದಮೇಲೆ ನಮ್ಮ ಕಡೆ ಎಲ್ಲ ವೀಳ್ಯತಿತ್ತು ಶಾಸ್ತ್ರ ಅಂತ ಮಾಡ್ತಾರೆ. ಅಂದರೆ ನಮಗೆ ಹುಡುಗಿ ಒಪ್ಪಿಗೆ ಆಗಿದ್ದಾಳೆ ಅಥವಾ ನಮಗೆ ಹುಡುಗ ಒಪ್ಪಿಗೆ ಆಗಿದ್ದಾನೆ, ನಮ್ಮ ಮಗಳನ್ನ ನಿಮ್ಮ ಮಗನ ಕೊಡ್ತಾ ಇದ್ವಿ, ಈ ಥರ ಏನೋ ಏನೋ ಸೆಂಟೆನ್ಸ್ ಎಲ್ಲ ಹೇಳಿಬಿಟ್ಟು ಈ ಥರದೊಂದು ಶಾಸ್ತ್ರ ಮಾಡ್ತಾರೆ. ಇದು ಮಸ್ಟ್ ಆ್ಯಂಡ್ should. ನಮ್ಮ ಕಡೆ ಎಲ್ಲ ಆಲ್ಮೋಸ್ಟ್ ಮಾಡೇ ಮಾಡ್ತಾರೆ. ಕೆಲವ್ರು ಎಂಗೇಜ್ಮೆಂಟ್ ಮಾಡದೇ ಇರೋರು ಚೌಟ್ರಿಯಲ್ಲಿ, ಅಂದರೆ ಕನ್ವೆನ್ಷನ್ ಹಾಲಲ್ಲಿ ಬಿಫೋರ್ ರಿಸೆಪ್ಷನ್ನ ಮಾಡಿ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊತಾರೆ. ತಾಂಬೂಲ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಈ ಥರ ಹಾರ ಎಲ್ಲ ಹಾಕೋದು, ಈ ಥರ ಇದೆಲ್ಲ ಇರುತ್ತೆ. ನೋಡೋಕ್ಕೆ ಒಂಥರ ಅಥೆಂಟಿಕ್ಕಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟು ಹುಡುಗಿನ ಸ್ಟೇಜ್ ಮೇಲೆ ಕರ್ಕೊಂಡು ಹೋದರು. ಸೊ ಡೆಕೋರೇಷನ್ ಬಂದು ನಾವು ಈ ಥರ ಸಿಂಪಲ್ಲಾಗಿ ಮಾಡಿಸಿದ್ವಿ. ತುಂಬ ಗ್ರ್ಯಾಂಡಾಗೂ ಬೇಡ, because ಮನೆ ಹತ್ರ ಇರೋದ್ರಿಂದ ಹೆವಿ ಡೆಕೋರೇಷನ್ ಕೂಡ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಲೈಟಾಗಿ, ಅಂದರೆ ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿರಲಿ ಅಂತ ತುಂಬ ಸಿಂಪಲ್ಲಾಗಿ ಮಾಡಿಸಿದ್ವಿ. ಸೊ ಇನ್ನೊಂದು ಸಹನ ಒಂದು ಕ್ರೇಪ್ ಸಿಲ್ಕ್ ಸ್ಯಾರಿನ ಹಾಕ್ಕೊಂಡಿದ್ದಾಳೆ, ಆವಾಗಲೇ ಹೇಳಿರೋ ಥರ.
ಅದು ನಿಮಗೇನಾದರೂ ಬೇಕಿದ್ದರೆ ಬ್ಲೌಸ್ದು ಡಿಸೈನು ಅಥವಾ ಸ್ಯಾರಿ ಏನಾದರೂ ನಿಮಗೆ ನೋಡಬೇಕು ಅಂತ ಇದ್ದರೆ, ಎರಡೂ ಸ್ಯಾರಿದು ಕಲೆಕ್ಷನ್ಸ್ ನಿಮಗೇನಾದರೂ ಬೇಕಿರೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಇನ್ನು ಥರ್ಸ್ಡೇ ಹೋಗೋದು, ಅಷ್ಟರಲ್ಲಿ ನಾನು ನಿಮಗೆ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ನಾವೆಲ್ಲ I mean ನಮ್ಮ ಅಮ್ಮಂದಿರೆಲ್ಲ ಉಟ್ಕೊಂಡಿದ್ದೆಲ್ಲ ಕ್ರೇಪ್ ಸಿಲ್ಕ್. ನಿಮ್ಗೆ ಅದನ್ನು ಏನಾದರೂ ಡೀಟೇಲಾಗಿ ನೋಡಬೇಕಂತ ಅನ್ಸಿದ್ರೆ ಡಿಸ್ಕ್ರಿಪ್ಷನ್, ಸಾರಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ಎಲ್ಲಾರ್ದು ಸ್ಯಾರಿ ಡೀಟೇಲ್ಸು, ಜ್ಯುವೆಲ್ರಿ ಡೀಟೇಲ್ಸ್ ಎಲ್ಲ ಬೇಕಿದ್ದರೆ ತಿಳಿಸ್ತೀನಿ ನಾನು. ಸೊ ಸ್ಟೇಜ್ಗೆ ಹೋಗಿದ ತಕ್ಷಣ ನಮ್ಮ ಕಡೆ ಎಲ್ಲ ಫಸ್ಟು ದೀಪನ ಬೆಳಗ್ತಾರೆ, ಅಂದರೆ ದೀಪನ ಅಂಟಿಸ್ತಾರೆ. ಸೊ ಹುಡುಗಿ ಕೈಲಿ, ಹುಡುಗಿ ಅಥವಾ ಯಾರಾದರೂ, ಬಟ್ ಇಲ್ಲಿ ಸಹನನ ಕೈಲೇ ದೀಪನೆಲ್ಲ ಅಂಟಿಸ್ಬಿಟ್ಟು ಅವಳನ್ನ ಹಸೆ ಮಣೆ ಮೇಲೆ ಕೂರಿಸ್ತಾರೆ ಫಸ್ಟು. ಕೂರಿಸಿ ಎಲ್ಲ ಆದಮೇಲೆ ಕೆಲವು ಅಂದರೆ 7 ಜನ ಇಲ್ಲಾಂದರೆ 5 ಜನ, 9 ಜನ ಈ ಥರ ಶಾಸ್ತ್ರಗಳನ್ನ ಮಾಡ್ತಾರೆ. ಎಷ್ಟು ತಟ್ಟೆ ಇಟ್ಟಿರ್ತೀವೋ ಅಷ್ಟು ತಟ್ಟೆನ ಅವರು ಆ ಹುಡುಗಿಯಿಂದ ಹುಡುಗಿ ಕೈ ಕೊಟ್ಟು ಮತ್ತೆ ಈಸ್ಕೊಳ್ಳೋದು, ಅವ್ರಿಗೆ ಎಲೆ ಅಡಿಕೆ ಕೊಡೋದು, ಈ ಥರ ಶಾಸ್ತ್ರ ಅಷ್ಟೇ. ಒಂದು ಐದು ಜನ ಇಲ್ಲಾಂದರೆ 7 ಜನ ಇಲ್ಲ 9 ಜನ ಮಾಡೋದು. ಮಾಡಿಬಿಟ್ಟು ಅದಾದಮೇಲೆ ನೆಕ್ಸ್ಟ್ ಈ ಥರ ಮಡ್ಲು ತುಂಬ ಶಾಸ್ತ್ರ ಅಂತ ಮಾಡ್ತಾರೆ. ಹುಡ್ಗನ ಮನೆಯಿಂದ ಸ್ವಲ್ಪ ಐಟಮ್ಸ್ ತಂದಿರ್ತಾರೆ, ಫ್ರೂಟ್ಸು, ಡ್ರೈ ಫ್ರೂಟ್ಸು ಈ ಥರದ್ದೆಲ್ಲ. ಅದನ್ನು ತೊಗೊಂಡು ಬಂದು ಅದು ಸೊ ಅದರಲ್ಲಿ ಎತ್ತಿ ಇದರಲ್ಲಿ ಹಾಕಿಬಿಟ್ಟು ಒಂಥರ ಬುತ್ತಿ ಥರ ಮಾಡಿ ಕೊಡ್ತಾರೆ. ನೆಕ್ಸ್ಟ್ ಕೊಟ್ಟಮೇಲೆ ಅದ್ರ ಜೊತೆಗೆ ಸೀರೆ ಮತ್ತು ಹುಡುಗರ ಮನೆ ಕಡೆಯವ್ರು ತಂದಿರುವಂಥ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಸ್ಯಾರಿ, ಮತ್ತು ಕೆಲವ್ರು ಜ್ಯುವೆಲ್ರೀಸ್ನು ಕೂಡ ಕೊಡ್ತಾರೆ. ಜ್ಯುವೆಲ್ರಿ, ಗೋಲ್ಡ್ ಅಥವಾ ಸಿಲ್ವರ್, ಡೈಮಂಡ್ ಈ ಥರದ್ದೆಲ್ಲ ಅದನ್ನು ಕೂಡ ಇದು ಮಾಡ್ತಾರೆ, ಕೊಡ್ತಾರೆ. ಸೊ ಇವಾಗ ಇದ್ರ ಜೊತೆಗೆ ಅವಳಿಗೆ ಸ್ಯಾರಿ ಕೂಡ ಕೊಡ್ತಾರೆ. ಸೊ ನೆಕ್ಸ್ಟ್ ಸ್ಯಾರಿನ ಚೇಂಜ್ ಮಾಡೋದಿರುತ್ತೆ. ನೆಕ್ಸ್ಟ್ ಸ್ಯಾರಿನ ಚೇಂಜ್ ಮಾಡ್ಕೊಂಡು ಬಂದಮೇಲೆ ರಿಂಗ್ ಎಕ್ಸ್ಚೇಂಜ್ ಇರುತ್ತೆ. ಮೀನ್ ವೈಲ್ ಇಲ್ಲಿ ಫೋಟೋಶೂಟ್ ಕೂಡ ನಡೀತಾ ಇದೆ. ಕ್ಯಾಮ್ರಾಮನ್ ಅವರು ಬಂದು ಫೋಟೋಸ್ ಕೂಡ ತೆಗಿತಾ ಇದ್ದಾರೆ. ಸೊ ಸ್ಯಾರಿ ಎಲ್ಲ ಚೇಂಜ್ ಮಾಡಿ ಆದಮೇಲೆ ನೆಕ್ಸ್ಟ್ ಇವಾಗ ಸ್ಟೇಜ್ ಮೇಲೆ ಹುಡುಗ ಹುಡುಗಿ ಇಬ್ಬರೂ ಬಂದಿದ್ದಾರೆ. ಇವಾಗ ಹಾರಗಳು ಎಕ್ಸ್ಚೇಂಜ್ ಆಗ್ತಾ ಇದೆ. ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ನೆಕ್ಸ್ಟು ರಿಂಗ್ ಎಕ್ಸ್ಚೇಂಜ್ ಮಾಡ್ತಾರೆ. ಸೊ ರಿಂಗ್ದು ಫೋಟೋಸ್ ನಾನು ತಗೊಂಡಿಲ್ಲ. ಸೊ ಲಾಸ್ಟ್, I mean, ಇಬ್ಬರು ಕಪಲ್ಸ್ ರಿಂಗೇ ತೊಗೊಂಡಿದ್ದಾರೆ. ಅದನ್ನು ನಾನು ನಿಮಗೆ ನೆಕ್ಸ್ಟು ತೋರಿಸ್ತೀನಿ. ಅವಳೊಬ್ಳದ್ದನ್ನು ತೊಗೊಂಡಿದ್ದು, because ಆ ಟೆನ್ಷನಲ್ಲಿ, ಆ ಹರಿಬರಿಯಲ್ಲಿ ನಿಜವಾಗ್ಲೂ ಹೇಳ್ತೀನಿ, ನನಗೆ ವ್ಲಾಗ್ ಮಾಡೋಕ್ಕೆ ಟೆನ್ಷನಲ್ಲೇ ಮರ್ತೇ ಹೋಗ್ಬಿಟ್ಟಿತ್ತು. ಸೊ ಆಮೇಲೆ ನನ್ನ ಫೋನ್ ಎಲ್ಲೋ ಇರ್ತಿತ್ತು, ನಾನೇ ಎಲ್ಲೋ ಇರ್ತಾಯಿದ್ದೆ. ಫೋನ್ನ ನಾನು ತೊಗೊಂಡು ಬಂದು ಸ್ವಲ್ಪ ಇಂಪಾರ್ಟೆಂಟ್ ಮೂಮೆಂಟ್ಸ್ ಅಂತ ಇರುತ್ತಲ್ಲ, ಅದನ್ನಷ್ಟೇ ಕ್ಯಾಪ್ಚರ್ ಮಾಡೋಕ್ಕಾಗಿದ್ದು. ಮೈಂಡಲ್ಲಿ ನನಗೆ ಇರಲೇ ಇಲ್ಲ. ಅದು ಅಮ್ಮ ಸ್ವಲ್ಪ ಡೆಕೋರೇಟ್ ಎಲ್ಲ ಮಾಡಿಟ್ಟಿದ್ರು ನಮ್ಮಮ್ಮ ರಿಂಗ್ನ. ಮರ್ತೇ ಹೋಯಿತು ನನಗೆ ಅದನ್ನು ಮಾಡಬೇಕು ಅಂತಲೇ ಅನಿಸಿಲ್ಲ. ಸಿಕ್ಕಾಪಟ್ಟೆ ಬಿಸಿಲು ಬೇರೆ, ಸೆಕೆ ಬೇರೆ, ತಡಿಯೋಕ್ಕಾಗ್ತಾಯಿಲ್ಲ. ಸೊ ಅದಾದಮೇಲೆ ರಿಂಗ್ ಎಕ್ಸ್ಚೇಂಜ್ ಆದಮೇಲೆ ನೆಕ್ಸ್ಟು ಒಂದು ಹಾರ್ಟ್ ಶೇಪಲ್ಲಿ ರೆಡ್ ವೆಲ್ವೆಟ್ ಕೇಕ್ ತೊಗೊಂಡು ಬಂದಿದ್ರು. ಅದನ್ನು ಕೂಡ ಕಟ್ ಮಾಡಿ ಆಯಿತು. These are the happy moments. ನಮ್ಮ ಫ್ಯಾಮಿಲಿ ಎಲ್ಲರೂ ಖುಷಿಯಾಗಿದ್ದರು. ಆ್ಯಂಡ್ ನನ್ನ ಕಸಿನ್ ಕೂಡ ತುಂಬ ಸಿಕ್ಕಾಪಟ್ಟೆ ಖುಷಿಯಾಗಿದ್ಲು.
So photoshoot ಎಲ್ಲ ಆದಮೇಲೆ ಲಾಸ್ಟಲ್ಲಿ ಎಲ್ಲ, I mean photoshoot in the sense engagement ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಆರತಿ ತೆಗೆಯೋ ಶಾಸ್ತ್ರ ಒಂದು ಪೆಂಡಿಂಗ್ ಇತ್ತು. I mean bride ಅಥವಾ ಗ್ರೂಮ್ಗೆ ಇಬ್ರಿಗೂ ದೃಷ್ಟಿ ಆಗಿರುತ್ತೆ ಅಂತ ಅಂದ್ಬಿಟ್ಟು ಈ ಥರ ಆರತಿ ತೆಗಿತಾರೆ. ಸೊ ಮೀನ್ ವೈಲ್ ಇಲ್ಲಿ ಒಂದಷ್ಟು ಕಾಮಿಡೀಸ್ ನಡೀತಾ ಇತ್ತು. ಹಾಡೆಲ್ಲ ಹೇಳ್ಬೇಕು, ಇಲ್ಲ ಅಂದರೆ ಅವ್ರು ಕಾಸು ಹಾಕಲ್ಲ, ಹಾಗೆ ಹಿಂಗೆ ಅಂತೆಲ್ಲ. ಸೊ ಇದು ಫಸ್ಟ್ ಶಾಸ್ತ್ರ ಆಗಿರೋದ್ರಿಂದ ಆ ಥರ ಎಲ್ಲ ರೂಲ್ಸ್ ಇಲ್ಲ, ದುಡ್ಡು ಹಾಕಲೇಬೇಕು ಅಂತ. ಬಟ್ ಅಂದ್ರೂ ಫೋಟೋಗ್ರಾಫರ್ ರೇಗಿಸ್ತಾಯಿದ್ರು, ಕಾಸು ಹಾಕೋ ತನಕ ಬರಬೇಡಿ ನೀವು, ಅಲ್ಲೇ ಇರಿ ಅಲ್ಲೇ ಇರಿ ಅಂತ. ಸೊ ಎಂಗೇಜ್ಮೆಂಟ್ ಎಲ್ಲ ಆಯಿತು. ಒಂದಷ್ಟು ಲಾಸ್ಟಲ್ಲಿ ಫೋಟೋಶೂಟ್ಸ್ ಎಲ್ಲ ಆದಮೇಲೆ, ಊಟ ಎಲ್ಲ ಆದಮೇಲೆ ಮತ್ತೆ SRS ಬೆಟ್ಟದ ಹತ್ರ ಹೋಗಿದ್ರಲ್ಲ, ಒಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡು ಬಂದರು. ಆ ಊಟ ಏನೇನು ಮಾಡಿದ್ವಿ ಅಂತ ನನಗೆ ಕ್ಯಾಪ್ಚರ್ ಮಾಡೋಕ್ಕೆ ಮರ್ತೋಯ್ತು. ಮರ್ತೋಯ್ತು ಅಂದರೆ ನಾವು ಲಾಸ್ಟಲ್ಲಿ ಮಾಡೋ ಅಷ್ಟರಲ್ಲಿ ಅಷ್ಟೊಂದು ಡಿಶಸ್ ಕೂಡ ಇರಲಿಲ್ಲ. ಅದೆಲ್ಲ ಆದಮೇಲೆ ನಾವಿಲ್ಲಿ ಕೂತ್ಕೊಂಡು ಹರಟೆ ಎಲ್ಲ ಹೊಡಿತಾ ಇದ್ವಿ, ಟೀ ಕಾಫಿ ಮತ್ತು ಜ್ಯೂಸು ಅದು ಇದು ಕುಡ್ಕೊಂಡು. ಸೊ ಇನ್ನೂ ಒಂದು 3 ಡೇಸ್ ಅಂದರೆ ಥರ್ಸ್ಡೇ ಮಾರ್ನಿಂಗ್ ಅಥವಾ ವೆನ್ಸ್ಡೇ ಈವ್ನಿಂಗ್ ತನಕ ನಾವು ಇಲ್ಲೇ ಇರ್ತೀವಿ. ನನ್ನ ಚಿಕ್ಕಮ್ಮ ಮನೇಲಿ ಯಾರೂ ಹೋಗಲ್ಲ, ಯಾಕಂದರೆ ಮತ್ತೆ ವೆನ್ಸ್ಡೇ ನಾವು ಹುಡುಗನ ಮನೆಗೆ ಹೋಗಬೇಕು, ಅದಕ್ಕೋಸ್ಕರ ಎಲ್ಲ ಇಲ್ಲೇ ಇದ್ದೀವಿ. ಸೊ ರಿಂಗ್ ನೋಡಿ, ಇದೇ ಥರ ಕಪಲ್ ರಿಂಗ್ನ ತೊಗೊಂಡಿರೋದು. ಅವ್ರ ಹತ್ರ ಅರ್ಧ ಹಾರ್ಟ್ ಇದ್ದರೆ, ಹೇಮಂತ್ ಅವ್ರ ಹತ್ರ, ನನ್ನ ಕಸಿನ್ ಹತ್ರ ಅರ್ಧ ಹಾರ್ಟ್ ಇದೆ. <laughs> ಸೊ ಅದನ್ನು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಕ್ಯಾಪ್ಚರ್ ಮಾಡಿದೆ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ. Thank you so much for watching. Bye.